ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ತಮ್ಮ ಸ್ನೇಹದ ಮೂಲಕವೇ ಸದ್ದು ಮಾಡ್ತಾ ಇರೋರು ಅಶ್ವಿನಿ ಗೌಡ ಹಾಗೂ ಜಾಹ್ನವಿ. ಈ ಹಿಂದಿನ ಸೀಸನ್ಗಳಲ್ಲಿ ಅನೇಕರು ತಮ್ಮ ಸ್ನೇಹದ ಮೂಲಕವೇ ಸದ್ದು ಮಾಡಿದ್ರು. ಆದರೆ ಅವರೆಲ್ಲರ ಸ್ನೇಹದ ಬಗ್ಗೆ ವೀಕ್ಷಕರಿಗೆ ಒಂದು ರೀತಿಯ ಮೆಚ್ಚುಗೆ ಇತ್ತು. ಆದರೆ ಇವರಿಬ್ಬರ ಸ್ನೇಹದ ಬಗ್ಗೆ ಆಕ್ರೋಶವೇ ಜಾಸ್ತಿ. ಆರಂಭದಿಂದಲೂ ಕೂಡ ಇವರಿಬ್ಬರ ಬಗ್ಗೆ ವೀಕ್ಷಕರಲ್ಲಿ ಸಾಕಷ್ಟು ಅಸಮಾಧಾನ ಇದೆ. ಬಿಗ್ ಬಾಸ್ ಮನೆಯ ವಾತಾವರಣವನ್ನು ಹಾಳು ಮಾಡ್ತಾ ಇರೋದೇ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ. ಅವರು ಏನೇ ತಪ್ಪು ಮಾಡಿದ್ರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಸರಿ, ಆದರೆ ಬೇರೆಯವರು ಸಣ್ಣ ತಪ್ಪು ಮಾಡಿದ್ರು ಕೂಡ ಅದನ್ನು ದೊಡ್ಡದು ಮಾಡಿ ಅವ್ರ ಜೊತೆ ಜಗಳ ಮಾಡ್ತಾರೆ, ಅವರನ್ನು ಟಾರ್ಗೆಟ್ ಮಾಡ್ತಾರೆ. ಮುಖ್ಯವಾಗಿ ರಕ್ಷಿತಾ ಅವರನ್ನು ಇಬ್ಬರು ಸೇರಿಕೊಂಡು ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡಿ ಆ ಹುಡುಗಿಯ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ದಾರೆ. ಇಂಥವರು ಹೆಣ್ಣು ಮಕ್ಕಳಾಗೋದಕ್ಕೆ ಯೋಗ್ಯರ ಅನ್ನೋ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಜನ ಕಮೆಂಟ್ಗಳನ್ನು, ಆಕ್ರೋಶವನ್ನು ವ್ಯಕ್ತಪಡಿಸ್ತಲೇ ಇದ್ದಾರೆ. ಇಬ್ಬರೂ ಕೂಡ ಸೇರಿಕೊಂಡು ಸಾಕಷ್ಟು ಡಾಮಿನೇಟ್ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಜಾಹ್ನವಿ ಅವರು ಅಶ್ವಿನಿ ಅವರ ಚೇಳ ಅನ್ನೋ ರೀತಿ ವರ್ತಿಸ್ತಾ ಇದ್ದಾರೆ. ಅಶ್ವಿನಿ ಏನೇ ತಪ್ಪು ಮಾಡಿದ್ರು ಅದಕ್ಕೆ ಬೆಂಬಲವಾಗಿ ಜಾಹ್ನವಿ ನಿಲ್ತಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಜಾಹ್ನವಿಗೆ ಏನೇ ಸಮಸ್ಯೆ ಆದರೂ ಅವರು ಮಾತನಾಡೋ ಬದಲಾಗಿ ಅಶ್ವಿನಿ ಅವರು ಮಾತಾಡ್ತಾರೆ. ಅಶ್ವಿನಿ ಅವರಿಗೆ ಸಮಸ್ಯೆ ಆದಾಗ ಜಾಹ್ನವಿ ಅವರು ಕೂಡ ಧ್ವನಿಯ ಗೂಡಿಸ್ತಾರೆ, ಅವರ ಬೆಂಬಲಕ್ಕೆ ಬರ್ತಾರೆ. ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇಬ್ಬರೂ ಕೂಡ ಇಂಡಿವಿಜುವಲ್ ಆಗಿ ಆಟವನ್ನು ಆಡ್ತಾ ಇಲ್ಲ. ಮುಖ್ಯವಾಗಿ ಜಾಹ್ನವಿ ಅವರು ಅಶ್ವಿನಿ ಪರವಾಗಿ ನಿಂತು ತಮ್ಮ ಆಟವನ್ನು ಮರೆತಿದ್ದಾರೆ ಅನ್ನೋ ಆಕ್ರೋಶ ವ್ಯಕ್ತವಾಗ್ತಾನೆ ಇದೆ. ಆದರೆ ಸದ್ಯಕ್ಕೆ ಹೊರಬಿದ್ದಿರುವಂತಹ ಪ್ರೋಮೋ ನೋಡಿದ್ರೆ ಇಬ್ಬರ ಸ್ನೇಹದ ಕೊಂಡಿ ಕಳಚುವಂತಹ ಸೂಚನೆ ಸಿಕ್ಕಿದೆ, ಕಳಚಿದಂತೆ ಕಾಣಿಸ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಎದುರಾಳಿ ಸ್ಪರ್ಧಿ ಮನೆಯಲ್ಲಿ ಇರೋದಕ್ಕೆ ಯಾಕೆ ಯೋಗ್ಯರಲ್ಲ ಅಂತ ಕಾರಣ ಕೊಡಿ ಅಂತ ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೊಡ್ತಾರೆ. ಆವಾಗ ಅಶ್ವಿನಿ ಗೌಡ ಅಚ್ಚರಿ ಅನ್ನೋ ರೀತಿ ಜಾಹ್ನವಿ ಅವರ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಜಾಹ್ನವಿ ಫ್ರೆಂಡ್ಶಿಪ್ನಿಂದ ನನಗೆ ತುಂಬ ಕಳಂಕ ಬಂದಿದೆ ಅಂತ ಆರೋಪವನ್ನು ಮಾಡ್ತಾರೆ. ಎಲ್ಲರೂ ಕೂಡ ಹಾಗೆ ಹೇಳ್ತಾ ಇದ್ದಂತೆ ಶಾಕ್ಗೆ ಒಳಗಾಗ್ತಾರೆ. ಯಾರು ಕೂಡ ಊಹೆ ಕೂಡ ಮಾಡಿರಲಿಲ್ಲ ಜಾಹ್ನವಿ ಹೆಸರನ್ನ ಅಶ್ವಿನಿ ತೆಗೆದುಕೊಳ್ಬೋದು ಅಥವಾ ಜಾಹ್ನವಿ ಅಶ್ವಿನಿ ಅವರ ಹೆಸರನ್ನ ತೆಗೆದುಕೊಳ್ಬೋದು ಅಂತ. ಆವಾಗ ಜಾಹ್ನವಿ, ನಿಮ್ಮ ಆಟ ನೀವು ಆಡ್ತಾ ಇದ್ದೀರಾ, ನನ್ನ ಆಟ ನಾನು ಆಡ್ತಾ ಇದ್ದೀನಿ. ಕೆಲವರು ಫಾಸ್ಟಾಗಿ ಆಟ ಆಡ್ಬೋದು, ಕೆಲವರು ಫಾಸ್ಟಾಗಿ ಆಡೋದ್ರಿಂದ ಅವರ ಆಟ ಕಾಣಿಸ್ಬೋದು, ಕೆಲವರು ಸ್ಲೋ ಆಗಿ ಹೋಗಿ ಗುರಿಯನ್ನು ತಲುಪ್ಬೋದು ಅಂತ ತಿರುಗೇಟನ್ನು ಕೊಡ್ತಾರೆ. ಆಗ ಅಶ್ವಿನಿ, ನನ್ನನ್ನು ಮುಂದೆ ಬಿಟ್ಟು ನೀವು ಹಿಂದೆ ನಿಂತು ತಮಾಷೆ ನೋಡಿ ನನ್ನನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸಬೇಕು ಅಂತ ಕಾಯ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅದಕ್ಕೆ ಜಾಹ್ನವಿ, ನೀವು ನನ್ನ ಜೊತೆಗೆ ಇರೋದು ಕೂಡ ಒಂದು ಸ್ಟ್ರಾಟಜಿ, ಸುಮ್ಮನೆ ನೀವು ನನ್ನ ಜೊತೆ ಇಲ್ಲ ಫ್ರೆಂಡ್ಶಿಪ್ ಅನ್ನೋ ರೀತಿ ಇದ್ದೀರಾ, ಆದರೆ ಯಾವುದೋ ಸ್ಟ್ರಾಟಜಿ ಮಾಡ್ಕೊಂಡು ನನ್ನ ಜೊತೆ ಇದ್ದೀರಿ ಅಂತ ಹೇಳ್ತಾರೆ. ಆವಾಗ ಅಶ್ವಿನಿ, ಜೊತೆಗಿದ್ದು ನನಗೆ ಬಾವಿ ತೋಡ್ತಾ ಇದ್ದಾರೆ ಅನ್ನೋದು ಗೊತ್ತಿರಲಿಲ್ಲ, ಇಂಥ ಸ್ನೇಹಕ್ಕೆ ಬ್ರೇಕ್ ಹಾಕೋದೇ ಬೆಸ್ಟ್ ಅಂತ ಹೇಳ್ತಾರೆ. ಸದ್ಯಕ್ಕೆ ಈ ಪ್ರೋಮೋ ನೋಡಿದ ಮಂದಿ ಒಂದಷ್ಟು ಜನ ಅನುಮಾನವನ್ನೇ ವ್ಯಕ್ತಪಡಿಸಿದ್ದಾರೆ. ಈ ಆಂಟಿಯರನ್ನ ನಂಬೋದಕ್ಕೆ ಸಾಧ್ಯ ಇಲ್ಲ, ಇಬ್ಬರೂ ಸೇರಿಕೊಂಡು ಹೊಸ ಡ್ರಾಮಾ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಇಬ್ಬರನ್ನ ನಂಬಬೇಡಿ ಅಂತ ಹೇಳ್ತಾ ಇದ್ದಾರೆ. ಒಂದಷ್ಟು ಜನ ಒಂದು ವೇಳೆ ಇವರಿಬ್ಬರ ಸ್ನೇಹ ಕಳಚಿ ಬಿದ್ದರೆ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣ ಆಗತ್ತೆ. ಪ್ರೋಮೋ ನೋಡಿದ ಒಂದಷ್ಟು ಜನ ಈ ಆಂಟಿಯರನ್ನ ನಂಬಬೇಡಿ, ಹೊಸ ಡ್ರಾಮಾ ಆಡ್ತಾ ಇದ್ದಾರೆ, ಹೊಸ ಡ್ರಾಮಾ ಕ್ರಿಯೇಟ್ ಮಾಡಿಕೊಂಡು ಸಿಂಪತಿಯನ್ನ ಗಿಟ್ಟಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾರೆ, ಅವರ ಡ್ರಾಮಾವನ್ನ ನಂಬಬೇಡಿ ಅಂತ ಹೇಳಿದ್ದಾರೆ. ಮತ್ತೊಂದಷ್ಟು ಜನ ಇಬ್ಬರ ಸ್ನೇಹ ಕಳಚಿ ಬಿದ್ದರೆ ಬಿಗ್ ಬಾಸ್ ಮನೆಯ ವಾತಾವರಣ ಚೆನ್ನಾಗಾಗತ್ತೆ, ಅಸಲಿ ಆಟ ಇನ್ನಷ್ಟು ಚೆನ್ನಾಗಿ ನಡೆಯುತ್ತೆ, ಈಗ ಅಸಲಿ ಆಟ ಶುರು ಆಗಿದೆ, ಇಬ್ಬರ ಆಟದಿಂದ ಈಗಾಗಲೇ ನಾವೆಲ್ಲರೂ ಕೂಡ ರೋಸ್ ಹೋಗಿದ್ದೀವಿ, ಇಬ್ಬರ ಆಟ ನೋಡಿ ಬೇಜಾರಾಗಿದೆ, ಇಬ್ಬರು ಕೂಡ ಟಾರ್ಗೆಟ್ ಮಾಡಿಕೊಂಡು ಅದನ್ನೇ ಆಟ ಅಂತ ನಂಬ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಇದೀಗ ಅವರೇ ಪರಸ್ಪರ ಟಾರ್ಗೆಟ್ ಮಾಡ್ಕೊಳ್ತಾ ಇರೋದು ನೋಡಿದ್ರೆ ಇನ್ನೂ ಆಟ ಮಜಾ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಇವರಿಬ್ಬರ ಜೋಡಿ ಕಳಚಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆಟ ಇನ್ನೂ ಕೂಡ ಚೆನ್ನಾಗಿರುತ್ತೆ ಅಂತ ಸಾಕಷ್ಟು ಜನ ಕಮೆಂಟನ್ನು ಹಾಕಿದ್ದಾರೆ. ಒಂದಷ್ಟು ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ಇದು ಚೆನ್ನಾಗಿದೆ, ಇದು ಆಗಬೇಕಾಗಿತ್ತು, ಇನ್ನೊಬ್ಬರ ಕಣ್ಣಲ್ಲಿ ಸುಖಾಸುಮ್ಮನೆ ನೀರು ಹಾಕ್ಸಿದವರಿಗೆ ಇದೀಗ ಅಂಥದ್ದೇ ಪರಿಸ್ಥಿತಿ ಬಂದಿದೆ. ಇದೀಗ ಅಶ್ವಿನಿ ಗೌಡ ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಮೊನ್ನೆ ಜಾಹ್ನವಿ ಅವರು ಕಣ್ಣೀರು ಹಾಕಿದ್ರು, ಆ ಬಳಿಕ ಅಶ್ವಿನಿ ಕಣ್ಣೀರು ಹಾಕಿದ್ರು. ಇದೀಗ ತಮ್ಮ ಸ್ನೇಹದ ವಿಚಾರದಲ್ಲೇ ಇಬ್ಬರು ಕೂಡ ಕಣ್ಣೀರು ಹಾಕ್ತಾ ಇರೋದು ಚೆನ್ನಾಗಿದೆ ನೋಡೋದಕ್ಕೆ. ಇವತ್ತಿನ ಎಪಿಸೋಡ್ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ನೋ ಸೂಚನೆ ಸಿಗ್ತಾ ಇದೆ ಪ್ರೋಮೋ ನೋಡಿದ್ರೆ. ಇವತ್ತಿನ ಎಪಿಸೋಡ್ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತ ಒಂದಷ್ಟು ಜನ ಕಮೆಂಟನ್ನು ಹಾಕ್ತಾ ಇದ್ದಾರೆ. ಸೊ ಏನು ನಡೀತು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗಬೇಕು ಅಂದರೆ ಇವತ್ತಿನ ಎಪಿಸೋಡನ್ನು ನೋಡಲೇಬೇಕಾಗತ್ತೆ.